ಈಗ ನೋಡಿ ಸರ್, ಇದು 9.5 ಸಾಲಿಗೆ ಕನಿಷ್ಠ ಅಂದ್ರೂ ನನಗೆ ಈಗ 1,40,000 ರೂಪಾಯಿ ಮಾಸಿಲ್ ಬಂದಿದೆ ಸರ್.
9.5 ಸಾಲಕ್ಕೆ ರೀ?
9.5 ಸಾಲ ಸರ್, 1,40,000 ರೂಪಾಯಿ ಮಾಸಿಲ್ ಬಂದಿದೆ ಸರ್.
ಓಹೋ.
ಮ್ಯಾಕ್ಸಿಮಮ್ ನಾನು ಇದು ಖರ್ಚು ಮಾಡ್ರೆ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಖರ್ಚು ಮಾಡಿರ್ಬೋದು ಸರ್.
ಹ್ಮ್
ಮ್ಯಾಕ್ಸಿಮಮ್ ಆಳು ಬಂತು, ಅಗಿ ಬಂತು, ಗೊಬ್ಬರ ಬಂತು, ಎಣ್ಣೆ ಬಂತು, ಎಲ್ಲ ಬಂತು ಸರ್.
ಹ್ಮ್
ಮ್ಯಾಕ್ಸಿಮಮ್ ಒಂದು 25,000ರಿಂದ 30,000 ರೂಪಾಯಿ ಲಾಸ್ಟ್ ಸರ್ ನಾನು ಖರ್ಚು ಮಾಡಿರೋದು.
ಅಂದ್ರೆ
ನಾನು ಒಟ್ಟು ತರಕಾರಿ ಮಾಡ್ಬೇಕು, ಸಾಲ ಹರಿಬೇಕು, ನಾನು ಮಾಡ್ಬೇಕು ಅಂತ ಹೇಳ್ಬಿಟ್ಟು ತರಕಾರಿ ಮಾಡಿದ್ದು ಸರ್.
ಹಾಂ ಸರ್.
ಇದು ಧ್ರುವ ಅಂತ ಹೇಳ್ಬಿಟ್ಟು ಸರ್, ಬರೀ ಕೇವಲ 2,000 ಅಗಿ ಇಟ್ಟಿದ್ದೇನೆ ಸರ್ ನಾನು.
2,000 ಎಷ್ಟು ಎಕರೆದಾಗ ಹಚ್ಚಿರಿ ಸರ್?
ಎರಡು ಸರ್, ಇದು ಕಾಲು ಎಕರೆ ಆಗೋದಿಲ್ಲ ಸರ್.
ಕಾಲ್ ಎಕರೆದಾಗ ಅಲ್ಲ?
ಕಾಲು ಎಕರೆನೂ ಆಗೋದಿಲ್ಲ ಸರ್. ಇದು 9.5 ಸಾಲ ಅದಾವ ಸರ್ ಇವು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
9.5 ಸಾಲ ಅದಾವ ಸರ್.
9.5 ಸಾಲ ರೀ ಸಾಲನ?
9.5 ಸಾಲು.
ಎಷ್ಟು ಗಿಡ ಅದ ಸರ್?
ಸರ್, 2,000 ಅಗಿ ಇದೆ ಸರ್.
2,000 ಅಗಿ ಸರ್, 9.5 ಸಾಲ ಸಾಲ ಅದ ರೀ.
ವರಿ ಸಾಲು ಸಾಲ ಅದಾವ್ರಿ. ಅದು ಗಾಳಿ ಆಡಿದ್ರ ನಾನೀಗ 1.5 ತಿಂಗಳಿಂದ ಏನಂತ ಸರ್, ನಮ್ಮ ತಾಯಾರಿಗೆ ಒಂದು ಸಾಲು ಬಿಡೋಣ, ಒಂದು ಸಾಲು ಕೋರ್ ಬಿಡೋಣ ಅಂತ ಸರ್.
ಹ್ಞೂ ಸರ್.
ಇದು ಹಾಳಾಗುತ್ತಾ, ಅದು ಮತ್ತೆ ಚಲೋ ಆಗುತ್ತೆ ಅಂತೇಳಿ, ಮತ್ತೆ ಇದನ್ನ ಕೊಯ್ಯನಮ್ಮ, ಅದನ್ನ ಬಿಡೋಣ ಅಂತೇಳಿ ಇದನ್ನ ಕೋರ್ ಬಿಡೋದ್ರಿ ಇದು.
ಇದನ್ನ ಗಿಡನ ಕೊಯ್ದು ಬಿಡೋದ್ರ? ಹಾನ್ ರೀ.
ಇದು 2 ತಿಂಗಳಿಗೆ ಮತ್ತೆ ಫಲ ಸ್ಟಾರ್ಟ್ ಆಗುತ್ತೆ ಸರ್.
ಕೊಯ್ದು ಬಿಟ್ರಿ ಸರ್?
ಹ್ಞೂ ಸರ್.
ಹ್ಞೂ ಸರ್.
ಅಂದ್ರೆ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ತಾಕತ್ತಿನ ಮೇಲೆ ಬರ್ತಾ ಇರ್ತದೆ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ತುಂಬಿನಕೆರೆ ಗ್ರಾಮದಲ್ಲಿದ್ದೇನೆ. ಇಲ್ಲೇನು ವಿಶೇಷಪ್ಪ ಅಂದ್ರೆ ನೋಡ್ಬೋದು ನೀವು, ಎಷ್ಟು ಎತ್ತರದಲ್ಲೇ ಬೆಳೆದವಂದ್ರ ಅಷ್ಟು ದೊಡ್ಡ ಗಿಡಗಳಂದ್ರ ಒಂದು ಮರ ಗಿಡ ಅಂತಾನೆ ಹೇಳ್ಬೋದು ಇವು. ಬದನೆಕಾಯಿ, ಈ ಬದನೆಕಾಯಿನ ಯಾವ ತರ ಬೆಳೆಸಿದ್ರು ಅಂತೇಳಿ ನಮ್ಮ ರೈತರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಕಲ್ಯಾಣ ಬಸಪ್ಪ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಸರ್, ಯಾವ ಊರು ಸರ್?
ಸರ್, ಹೂವಿನಹಡಗಲಿ ತಾಲೂಕು, ತುಮ್ಮಿನಕೆರೆ ಗ್ರಾಮ ಸರ್.
ಹ್ಞೂ ಸರ್.
ಹೋಬಳಿ ಹಿರೇಡಗಲಿ ಬರುತ್ತೆ ಸರ್.
ಹಾಂ ಸರ್.
ಹಿರೇಡಗಲಿ ಬರುತ್ತೆ ಸರ್.
ಸರ್, ಇದೇ ಬದ್ನೆಕಾಯಿ ಎಷ್ಟು ಹತ್ರ ಬೆಳೆಸ್ಬಿಟ್ರಿ ಸರ್?
ಸರ್, ಇದು ತಳಿ ಬಂದು ಧ್ರುವ ಅಂತ ಹೇಳ್ಬಿಟ್ಟು ಸರ್. ಇದು ಧ್ರುವ ಸರ್ ಇದು.
ಧ್ರುವ ಸರ್. ಹಾಂ ಸರ್.
ಏನ್ ಇನ್ನೊಂದು ಇದಕ್ಕೆ ಹೇಳ್ಬೇಕಪ್ಪ ಅಂದ್ರ ಸರ, ನಾವು ಇಲ್ಲಿ ಬಾಜು ನಮ್ ಕೆರೆ ಇದೆ ಸರ್.
ಹಾಂ ಹಾಂ ಸರ್.
ಕೆರೆ ತುಮ್ಮಿನಕೆರೆ ಕೆರೆ ಅಂತ ಇದೆ ಸರ್.
ತುಂಬಿನ ಕೆರೆ ಕೆರೆ ರೀ ಸರ್. ಹಾಂ ಸರ್.
ಅದು ಭೂಮಿ ಫಲವತ್ತತೆ ಇದ್ದದಿಲ್ಲ ಸರ್ ಇದು.
ಹಾಂ ಹಾಂ ಸರ್.
ಬೇರೆ ಮೇಲ್ ಜಮೀನು ಮಾಡ್ತಾ ಇದ್ವಿ ಸರ್, ಮೆಕ್ಕೆಜೋಳ ಬೆಳಿತಿದ್ವಿ, ಹೋಗ್ಬಿಡ್ತಿದ್ವಿ ಸರ್.
ಹ್ಞೂ ಸರ್.
ಈ ಬೋರ್ ಹಾಕ್ಸಿ ಸರ, ಕಬ್ಬು ಹಾಕಿದ್ ಸರ, ಕಬ್ಬು ಬೆಳಿಲೇ ಅಲ್ಲ ಸರ್.
ಹಾಂ ಸರ್.
3 ಎಕರೆ ಹೊಲಕ್ಕೆ ಬರೀ 102 ಟನ್ ಅಲ್ಲ ಸರ್.
ಹಾಂ ಸರ್.
ಭಾಳ ಬೇಸರ ಮಾಡ್ತೀನಿ ಸರ್. ಒಂದು 3-3.5 ಲಕ್ಷ ರೂಪಾಯಿ ಬೋರಿ ಲಾಸ್ ಮಾಡಿದ್ದೆ. 1-1.5 ಲಕ್ಷ ರೂಪಾಯಿ ಕಬ್ಬು ಬರ್ತಕ್ಕೆ ಲಾಸ್ ಆಗಿದ್ದೆ.
ಹ್ಞೂ ಸರ್.
ಬರೀ 1.5 ಲಕ್ಷ ರೂಪಾಯಿ ಕಬ್ಬು ಆತ್ ಸರ್.
ಹ್ಞೂ ಸರ್.
ಏನ್ ಮಾಡ್ಬೇಕತ್ತು, ನೀರ್ ನೋಡಿ ಮನ್ಸಾಚಿ ಐತಿ, ಭೂಮಿ ನೋಡಿ ಎಡ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಸರ.
ಹ್ಞೂ ಸರ್.
ಏನಾಯ್ತು ಸರ, ಕೆರೆ ಮಣ್ಣು ನೀರು ಹೋಗಿದ್ದಕ್ಕೆ ಸರ, ನಾನು ಏನಾರ ಆಟ ಅಲ್ಲಿ ಸಾಲ ಅಲ್ಲಿ ಸೂಲ ಅಲ್ಲಿ ಬೇರೆ ಮಾಡಿ ನಮ್ಮ ತಾಯಿಗೆ ಹೇಳ್ಬಿಟ್ಟು 1.5 ಲಕ್ಷ ರೂಪಾಯಿ ಮಣ್ಣು ಎಸಿದೇನೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಇದಕ್ಕೆ ಕೆರೆ ಮಣ್ಣು ಎಸಿದೇನೆ ಸರ್.
1.5 ಲಕ್ಷ ಕೆರೆ ಮಣ್ಣು ಎರ್ಸಿದ್ರಿ.
ಕಮ್ಮಿ ಅಂದ್ರೂ ಒಂದು ಗೇಣಿದೆ ಸರ್.
ಹಾಂ ರೀ.
ಈ ಭೂಮಿ ಒಳಗೆ ಮಣ್ಣು ಬಿದ್ದಿರೋದು ಒಂದು ಗೇಣಿದೆ ಸರ್.
ಈ ಭೂಮಿ ಮೇಲೆ ಒಂದು ಗೇಣ ಐತಿ ಸರ್.
ಒಂದು ಗೇಣಿದೆ ಸರ್. ಈ ಇಡೀ ಹೊಲಕ್ಕೆ ಒಂದು ಗೇಣು ಮಣ್ಣು, ಫಲವತ್ತಾದ ಮಣ್ಣು ಸರ್.
ಅಂದ್ರೆ ಕೆರೆ ಮಣ್ಣು ಸರ್, ಫಲವತ್ತಾದ ಮಣ್ಣನ್ನು ಎರ್ಸ್ಕೊಂಡ್. ಹಾಂ ಸರ್.
ಆ ಮಣ್ಣು ಏರ್ಸಿ ಬಿಟ್ಟು ಎಲ್ಲ ಲೆವೆಲ್ ಮಾಡಿಸಿ ಪಂಟ ಹೊಡಿಸಿ ಈ ನಾನು ಏನು ಮಾಡಿದ್ರು ತರಕಾರಿ ಅನುಭವ ಇದೆ ಸರ್.
ಹಾಂ
ಅಲ್ಲಿ 10-15 ವರ್ಷದಿಂದ ತರಕಾರಿ ಮಾಡ್ತಾ ಇದ್ದೇನೆ ಸರ್.
ಹ್ಞೂ ಸರ್.
ನಾನು ಒಟ್ಟು ತರಕಾರಿ ಮಾಡ್ಬೇಕು, ಸಾಲ ಹರಿಬೇಕು, ನಾನು ಮಾಡ್ಬೇಕು ಅಂತ ಹೇಳ್ಬಿಟ್ಟು ತರಕಾರಿ ಮಾಡಿದ್ದು ಸರ್.
ಹ್ಞೂ ಸರ್.
ಇದು ಧ್ರುವ ಅಂತ ಹೇಳ್ಬಿಟ್ಟು ಸರ್, ಬರೀ ಕೇವಲ 2000 ಅಗಿ ಇಟ್ಟಿದ್ದೇನೆ ಸರ್ ನಾನು.
2000 ಎಷ್ಟು ಎಕರೆದಾಗ ಹಚ್ಚಿರಿ ಸರ್?
ಎರಡು ಸರ್, ಇದು ಕಾಲು ಎಕರೆ ಆಗೋದಿಲ್ಲ ಸರ್.
ಕಾಲ್ ಎಕರೆದಾಗ ಅಲ್ಲ?
ಕಾಲು ಎಕರೆನೂ ಆಗೋದಿಲ್ಲ ಸರ್. ಇದು 9.5 ಸಾಲ ಅದಾವ ಸರ್ ಇವು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
9.5 ಸಾಲ ಅದಾವ ಸರ್.
9.5 ಸಾಲ ರೀ ಸಾಲನ?
9.5 ಸಾಲು.
ಎಷ್ಟು ಗಿಡ ಅದ ಸರ್?
ಸರ್, 2000 ಅಗಿ ಇದೆ ಸರ್.
2000 ಅಗಿ ಸರ್, 9.5 ಸಾಲ ಸಾಲ ಅದ ರೀ.
ವರಿ ಸಾಲು ಸಾಲ ಅದಾವ್ರಿ.
ಹ್ಞೂ ಸರ್.
9.5 ಸಾಲ ಅದಾವ್ರಿ ಸರ್.
ಹ್ಞೂ.
ಇದು ನೋಡಿ ಸರ್, ನಾನು ಉಗಾದಿ ಕಳೆದ ನಂತರ ಬಸವನ ಜಯಂತಿ ಮುಂದೆ ಹಚ್ಚಿರ್ತಕ್ಕಂಥ ಗಿಡ ಸರ್ ಅದು.
ಅಂದ್ರ ಸರ್ ಈ ಯುಗಾದಿ ಬಂದ್ರ
ಈ ಉಗಾದಿ ಬಂದ್ರೆ ಒಂದು ವರ್ಷ ನಿಕ್ಕಿ ಆಗುತ್ತೆ ಸರ್.
ಒಂದು ವರ್ಷದ ಗಿಡ ಸರ್ ಇವು.
ಈಗ ಸದ್ಯ ಆಲ್ರೆಡಿ 7ರಿಂದ 8 ತಿಂಗಳ ಗಿಡ ಸರ್ ಅದು.
6ರಿಂದ 8 ತಿಂಗಳ ಗಿಡ ಸರ್.
8 ತಿಂಗಳ ಗಿಡ ಸರ್ ಅದು.
ಹ್ಞೂ ಸರ್.
8.
ಸಾಲಿನ ಸಾಲ ರೀ ಸರ್?
ಇದು 3.5 ಇಡೇ ಇದೆ ಸರ್.
3.5 ಸರ್.
3.5 ಇಡೇ ಬಿಟ್ಟಿದ್ದೇನೆ ಸರ್. ಇನ್ನೂ ಹರ್ವ ಬಿಡ್ಬೇಕಾಗಿತ್ತು ಸರ್.
ಹಾಂ ರೀ.
ಇದು ನಾನು ಹರ್ವ ಬಿಡ್ಬೇಕಂದ್ರೆ ನಮ್ಮ ತಾಯಾರು ಬೇದಾಡಿದ್ರು ಸರ್.
ಹಾಂ.
ಸರ್, ಕನಿಷ್ಠ 4, 4.5 ಅಡಿ ಈ ಥರ ನಾವು ಬೆಳೆಸ್ತಾ ಬಂದಾಗ ಇನ್ನೂ ಗ್ಯಾಪ್ ಇದ್ದಷ್ಟು ಅನುಕೂಲ ಸರ್.
ಹ್ಞೂ ಸರ್. ಹಾಂ ಸರ್.
ಯಾಕೆ ಅನುಕೂಲ ಅಂದ್ರೆ ರೋಗಗಳು ಕಂಟ್ರೋಲ್ ಆಗುತ್ತೆ ಸರ್.
ಹಾಂ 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 ಸರ್.
ಎಷ್ಟು ನಾವು ಸಾಲ ಹತ್ರ ಅದು ಪೀಕ್ ಕೂಡುತ್ತೆ ಸರ್, ಅಷ್ಟು ರೋಗ ಜಾಸ್ತಿ ಆಗುತ್ತೆ ಸರ್.
ಹ್ಞೂ. ಹ್ಞೂ.
ನಾವೇನೇ ಸ್ಪ್ರೇ ಮಾಡಿದ್ರು ಕೀಟನಾಶಕಗಳು ಹಾಳು ಮಾಡಕತ್ತವ ಸರ್.
ಹ್ಞೂ.
ಸ್ವಲ್ಪ ಹರವ ಇದ್ದು ಗಾಳಿ ಆಡಿದ್ರೆ ನಾನೀಗ 1.5 ತಿಂಗಳಿಂದ ಏನಂತ ಸರ್, ನಮ್ಮ ತಾಯಾರಿಗೆ ಒಂದು ಸಾಲು ಬಿಡೋಣ, ಒಂದು ಸಾಲು ಕೋರ್ ಬಿಡೋಣ ಅಂತ ಸರ್.
ಹ್ಞೂ. ಹ್ಞೂ ಸರ್.
ಇದು ಹಾಳಾಗುತ್ತೆ, ಅದು ಮತ್ತೆ ಚಲೋ ಆಗುತ್ತೆ ಅಂತೇಳಿ, ಮತ್ತೆ ಇದನ್ನ ಕೊಯ್ಯನಮ್ಮ, ಅದನ್ನ ಬಿಡೋಣ ಅಂತೇಳಿ ಇದನ್ನ ಕೋರ್ ಬಿಡೋದ್ರಿ ಇದು.
ಹ್ಞೂ. ಹಾಂ, ಇದನ್ನ ಗಿಡನ ಕೊಯ್ದು ಬಿಡೋದ್ರೆ? ಹಾಂ ರೀ.
ಇದು 2 ತಿಂಗಳಿಗೆ ಮತ್ತೆ ಫಲ ಸ್ಟಾರ್ಟ್ ಆಗುತ್ತೆ ಸರ್.
ಕೊಯ್ದು ಬಿಟ್ರಿ ಸರ್?
ಹ್ಞೂ ಸರ್.
ಹ್ಞೂ ಸರ್.
ಅಂದ್ರೆ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ತಾಕತ್ತಿನ ಮೇಲೆ ಬರ್ತಾ ಇರ್ತದೆ ಸರ್.
ಹಾಂ ಸರ್, ಈ ಥರ ಯಾವಾಗಾರ ಟೆಸ್ಟ್ ಮಾಡಿರ?
ಏನು ಸರ್? ಬರುತ್ತೆ ಸರ್, ಮಾಡ್ಬೋದು ಮಾಡ್ಬೋದು, ಬರುತ್ತೆ ಬರುತ್ತೆ ಸರ್.
ಇದನ್ನ ಕೊಯ್ದು ಮಾಡ್ಬೋದಲ್ರಿ? ಹಾಂ ಹಾಂ.
ಈಗ ನೋಡಿ ಸರ್, ಇದು 9.5 ಸಾಲಿಗೆ ಕನಿಷ್ಠ ಅಂದ್ರೂ ನನಗೆ ಈಗ 1,40,000 ರೂಪಾಯಿ ಮಾಸಿಲ್ ಬಂದಿದೆ ಸರ್.
ಹ್ಞೂ. 9.5 ಸಾಲಕ್ಕೆ ರೀ?
9.5 ಸಾಲು ಸರ್, 1,40,000 ರೂಪಾಯಿ ಮಾಸಿಲ್ ಬಂದಿದೆ ಸರ್.
ಓಹೋ.
ಮ್ಯಾಕ್ಸಿಮಮ್ ನಾನು ಇದು ಖರ್ಚು ಮಾಡ್ರೆ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಖರ್ಚು ಮಾಡಿರ್ಬೋದು ಸರ್.
ಹ್ಞೂ.
ಮ್ಯಾಕ್ಸಿಮಮ್ ಆಳು ಬಂತು, ಅಗಿ ಬಂತು, ಗೊಬ್ಬರ ಬಂತು, ಎಣ್ಣೆ ಬಂತು, ಎಲ್ಲ ಬಂತು ಸರ್.
ಹ್ಞೂ.
ಮ್ಯಾಕ್ಸಿಮಮ್ ಒಂದು 25ರಿಂದ 30 ಸಾವಿರ ರೂಪಾಯಿ ಲಾಸ್ಟ್ ಸರ್ ನಾನು ಖರ್ಚು ಮಾಡಿರೋದು.
ಹ್ಞೂ, ಅಂದ್ರೆ 9 ಸಾಲ ಸರ್, ಹೆಚ್ಚು ಕಮ್ಮಿ ನೀವು 1 ಲಕ್ಷ ಆದಾಯ ಸರ್.
1 ಲಕ್ಷ ರೂಪಾಯಿ ಆದಾಯ ಮಾಡಿದ್ದೀನಿ ಸರ್.
ಹಾಂ ಸರ್. ಅಂದ್ರೆ 2000 ಸಸಿ ಸರ್, 1,000ಕ್ಕೆ ಅಂತಲ್ಲ ಅಂದ್ರೆ?
ಹ್ಞೂ ಸರ್, ಒಂದು ಸಾಲಿಗೂ ಅದು 10,000 ರೂಪಾಯಿ ಮೇಲೆ ಬಂದೈತೆ ಸರ್.
ಓ, ಒಂದು ಸಾಲಿಗೆ 10,000.
ಒಂದು ಸಾಲಿಗೆ 10,000 ರೂಪಾಯಿ ಮೇಲೆ ಬಂದಿದೆ ಸರ್.
ಹಾಂ ಹಾಂ ಸರ್.
ಇದು ಮುಂಚೆ ನಮಗೆ ರೇಟ್ ಇರುವಾಗ ಇನ್ನೂ ಮಾರ್ಕೆಟ್ ಬರಲಿಲ್ಲ ಸರ್.
ಹ್ಞೂ ಹ್ಞೂ.
ಯಾಕಂದ್ರೆ ಕ್ಲೈಮೇಟು ನಾವು ಏನೇ ಮೆಡಿಸಿನ್ಸ್ ಕೊಟ್ರು ಕ್ಲೈಮೇಟಿಗೆ ಮೋಪ್ ಕಟ್ಟಾಗೋದು, ಅದು ಉದುರ್ತಾ ಇರೋದು ಸರ್.
ಹ್ಞೂ. ಹ್ಞೂ.
ಈಗ ಈ ಥರ ಬಿಸಿಲು, ಈ ಥರ ವಾತಾವರಣ ತಪ್ಪ ಅಂದ್ರೆ ಆಟೋಮೆಟಿಕಲಿ ನೀ ಎಣ್ಣೆ, ನಾನೀಗ ಒಂದು ತಿಂಗಳಾಯ್ತು ಸರ್ ಅದಕ್ಕೆ ಯಾವುದು ಎಣ್ಣೆ ಸಹ ಸ್ಪ್ರೇ ಮಾಡ್ಯಾವ, ಎಲ್ಲಿ ಕೆಟ್ಟ ಬಿಟ್ಬಿಟ್ಟಿದ್ದೇನೆ ಸರ್ ಅದಕ್ಕೆ, ಸಾಕಪ್ಪ ಅಂತ ಹೇಳ್ಬಿಟ್ಟು.
ಎಣ್ಣೆನ ಸ್ಪ್ರೇ ಮಾಡಿಲ್ರಿ? ಹಾಂ ಹಾಂ. ಹೌದ್ರಿ?
ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಒಂದು 10 ಕ್ಯಾನಿಗೆ 2300 ರೂಪಾಯಿ ಸರ್ ಅದು ಒಂದು ಎಣ್ಣೆ.
ಹಾಂ. ಹಾಂ ಹಾಂ ಹಾಂ.
ಅದು ಒಂದು ಎಣ್ಣೆ ಸ್ಪ್ರೇ ಮಾಡಿದ್ರೆ 20ರಿಂದ 25 ದಿನ ಯಾವ ಹುಳನೂ ಒಂದು ಗಿಡ ಮುಟ್ಟಂಗಿಲ್ಲ ಸರ್.
ಹಾಂ. ಯಾವ್ದು ಸರ್ ಅದು ಸ್ಪ್ರೇ?
ಅದು ಸಿಮೋಡೆಸ್ ಅಂತ, ಇದು ಸಿಮೋಡೆಸ್ ಅದು ಮೋಸ್ಟ್ಲಿ ನನಗೆ ಪರ್ಫೆಕ್ಟ್ ನೆನಪಿಲ್ಲ ಸರ್.
ಸಿಮೋಡೆಸ್ ಅಂತ.
ಸಿಮೋಡೆಸ್ ಇರ್ಬೇಕು ಸರ್. ಅದು ಅದು 10 ಕ್ಯಾನ ಹೊಡಿಬೇಕು ಸರ್.
ಹಾಂ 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 ಹಾಂ.
ಅದು ಅಷ್ಟೇ ಮ್ಯಾಕ್ಸಿಮಮ್. ಮತ್ತು 11 ಕ್ಯಾನ್ ಹೊಡೋದು ಅದು ಅಲ್ಲಿ ಎಲೆ ಟೆಂಪರ್ ಕಮ್ಮಿ ಆಗುತ್ತೆ ಸರ್.
ಹಾಂ, ಡೋಸ್ ಜಾಸ್ತಿನೇ ಆಗಬಾರ್ದು.
10 ಕ್ಯಾನಿಗೆ 2300 ರೂಪಾಯಿ ಸರ್ ಅದು.
ಹಾಂ ಹಾಂ ಹಾಂ
ಅದನ್ನು ಹೊಡೆದ್ಬಿಟ್ಟು ಅರ್ಧ ಲೀಟ್ರಿಗೆ 750 ರೂಪಾಯಿ ಒಂದು ಟಾನಿಕ್ ಸರ್.
ಹಾಂ
ಆ ಟಾನಿಕ್ 4 ದಿನ ಬಿಟ್ಟು ಸ್ಪ್ರೇ ಮಾಡೋದು ಸರ್.
ಹಾಂ
4 ದಿನ ಬಿಟ್ಟು ಸ್ಪ್ರೇ ಮಾಡಿದೆ ಅಂದ್ರೆ ಆಟೋಮೆಟಿಕಲಿ ಎಲ್ಲ ಸೆಟ್ಟಿಂಗ್ ಆಗುತ್ತೆ ಸರ್.
ಹಾಂ ಹಾಂ.
ಈ ಫಸ್ಟಿಗೆ ನಾವೇನು ಕೀಟನಾಶಕ ಹೊಡಿತೀವಲ್ಲ ಸರ್, ಇದು ಬಡ್ಡಿಯಲ್ಲಿ ಟೊಂಗಿ ಅಂತ ಬರುತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಇದು ಈ ಟೊಂಗಿ ಇಲ್ಲಿ ಟೊಂಗಿ ಅಂತ ಬೀಳುತ್ತೆ ಸರ್.
ಹಾಂ ಸರ್.
ಇದು ಏನಾಗುತ್ತೆ ಸರ್, ಆ ಟೊಂಗಿ ಬಿದ್ದ ನಂತರ 3 ದಿನಕ್ಕೆ ಈ ಗಿಡ ಹಿಂಗಾಗುತ್ತೆ ಸರ್.
ಹಾಂ ಹಾಂ ಸರ್.
ಹರಿ ಮುರಿದು ಈ ಥರ ಒಣಗ್ತಾ ಹೋಗ್ತೈತೆ ಸರ್. ಆ ಎಣ್ಣೆ ಸ್ಪ್ರೇ ಮಾಡಿದ್ರೆ ಈ ಹರಿ ಕೂಡ ಫಲ ಕೊಡುತ್ತೆ ಸರ್.
ಹಾಂ, ಸ್ಟೇಟ್ ಆಗುತ್ತೆ. ಓ, ಅಂದ್ರೆ ಓದಾಗಿ ಇದನ್ನು ಕೂಡ
ಈ ಕಾಂಡ ಕೂಡ ಹೊಳ್ಳಿ ರಿಟರ್ನ್ ನಮಗೆ ಫಲ ಕೊಡಕತ್ತೈತೆ ಸರ್.
ಹಾಂ. ಓ.
ಅದು ಅಷ್ಟು ಕೆಲಸ ಮಾಡುತ್ತೆ ಸರ್. ಕಾಸ್ಟ್ಲಿ ಆಗುತ್ತೆ ಸರ್.
ಹ್ಞೂ, ಕಾಸ್ಟ್ಲಿ ಆಗುತ್ತೆ.
ಮಾಡ್ಬೇಕು ಸರ್, ಅನಿವಾರ್ಯ.
ಅನಿವಾರ್ಯ ಸರ್, ಮಾಡೋದು.
ಈಗ ನಾವು ಮಾಸಿಲ್ಲ ರೇಟ್ ಸಿಗುತ್ತಪ್ಪ ಮಾಡ್ತದಪ್ಪ ಅಂದ್ರೆ ಮಾಡಲೇಬೇಕು ಸರ್.
ಸರ್, ಈಗ ನೀವು ಇದ್ರಲ್ಲಿ ಗೊಬ್ಬರ ಹೇರ್ಕೊಂಡ್ರಿ, ಯಾವ್ದು ಕೆರೆ ಮಣ್ಣು, ಮತ್ತೆ ನೀರು ಮತ್ತು ಬೇರೆ ಬೇರೆ ಗೊಬ್ಬರ ಸರ್
ಇದು ಸರ್ ಇದಕ್ಕೆ ಬೇರೆ ಗೊಬ್ಬರ ಏನಂದ್ರೆ 20 20 0 0 13 ಬಿಟ್ರೆ ಯಾವುದು ಕೊಡಲ್ಲ ಸರ್.
ಯಾವ್ದು ಕೊಡಲ್ಲ?
ಆಲ್ಮೋಸ್ಟ್ ಆಲ್ ತರಕಾರಿ ಬಂದು ಸರ್ DAP 20 20 0 13 ಬಿಟ್ರೆ ಯಾವುದು ಕೊಡ್ಬಾರ್ದು ಸರ್.
ಹ್ಞೂ ಹ್ಞೂ ಯಾವ್ದು ಕೊಡಬಾರ್ದು.
ಯಾವುದು ಕೊಡಬಾರ್ದು. ಕೆಲವೊಬ್ರು ಏ ಇಲ್ಲ ವೈಟ್ ಕಲರ್ ಆಗ್ತೈತಿ, ಇಲ್ಲ ಶೀಟ್ ಹೆಚ್ಚಿಗೆ ಆಗ್ತೈತಿ ಅಂತ ವೀರ್ಯನ್ ಕೊಡ್ತಾರೆ.
ಹಾಂ
ವೀರ್ಯನ್ ಕೊಡೋದ್ರಿಂದ ನಾವು ರೈತರು ದಟ್ಟ ಸುಳೆ ಮಕ್ಕಳಾಗ್ತವೆ.
ಹಾಂ ಹಾಂ
ಏನಾಗುತ್ತೆ ಅಂದ್ರೆ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ ಸರ್. ಆಗ ಇಂಪ್ರೂವ್ಮೆಂಟ್ ತೋರಿಸ್ತಾರೆ ಸರ್.
ಹಾಂ ಹಾಂ ಹಾಂ
ಅದು ಏನೋ ವೀರ್ಯ ಗೊಬ್ಬರ, ಬಟ್ ಏನಾಗುತ್ತೆ ಸರ್, ಅದು ವೀರ್ಯ ಗೊಬ್ಬರದಿಂದ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಬಡ್ಡಿ ಕೊಳೆ ರೋಗ ಬರುತ್ತೆ ಸರ್, ಕಾಯಿ ಕೊಳೆ ರೋಗ ಬರುತ್ತೆ ಸರ್.
ಹಾಂ.
ಈಗ ನಮ್ಮದಲ್ಲಿ ಒಂದು ಈ ಕಾಯಿ ಸರ್, ಇದು ಒಂದು ಕಾಯಿ ಇದೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಇದ್ರಂತೆ ಎಲ್ಲ ಪ್ರತಿ ಒಂದು ಗಿಡ ಹುಡುಕ್ ಬಂದ್ರು ಒಂದು ಕಾಯಿನೂ ಕೊಳೆ ರೋಗ ಇಲ್ಲ ಸರ್.
ಒಂದು ಕೊಳೆ ರೋಗ ಇಲ್ಲ ಸರ್.
ಒಂದು ಕಾಯಿ ಕೊಳೆ ರೋಗ ಇಲ್ಲ.
ಹಾಂ.
ಕೊಳೆ ರೋಗ ಯಾಕೆ ಬರುತ್ತೆ ಅಂದ್ರೆ ಕೆಲವೊಬ್ರು ವೀರ್ಯನ ಹೆಚ್ಚಿಗೆ ಯೂಸ್ ಮಾಡ್ತಾರೆ ಸರ್ ತರಕಾರಿಗೆ.
ಓ,
ವೀರ್ಯ ಯೂಸ್ ಮಾಡೋದ್ರಿಂದ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ ಸರ್.
ಅಂದ್ರೆ ಯೂರಿಯಾ ಯೂಸ್ ಮಾಡೋದ್ರೆ ಕೊಳೆ.
ವೀರ್ಯ ಯೂಸ್ ಮಾಡಲೇಬಾರ್ದು. ವೀರ್ಯ ನೆರಕ್ಕೆ ಯೂಸ್ ಮಾಡೋಕೆ ಸರ್ ನಾವು ಮೆಕ್ಕೆಜೋಳ ಬೆಳಸಾಕ, ಅದು ತೆನಿ ಕೊಡಕ್ಕಲ್ಲ, ಬೆಳ್ಸಾಕ ಸರ್.
ಹಾಂ ಹಾಂ ಹಾಂ.
ಮಳೆ ಹೆಚ್ಚಿಗೆ ಆದಾಗ ತೆನಿ ಕೊಡಕ್ಕಲ್ಲ ಸರ್, ಬೆಳ್ಸಾಕ.
ಹೌದು ಸರ್, ಹೌದು ಸರ್.
ನಾವು ಯಾಕೆ ವೀರ್ಯ ಗೊಬ್ಬರ ಕೊಟ್ಟೇವೆ ಅಂದ್ರೆ ಅದು ವೈಟ್ ಆಗುತ್ತಾ, ಬೆಳೆರೆಲ್ಲ ಕರಿಬೇರಿ ಬೀಳುತ್ತೆ ಅಂತ ಮೆಕ್ಕೆಜೋಳ ಕೊಡುತ್ತೆ ಸರ್.
ಹಾಂ ಹಾಂ.
ಆದ್ರೆ ಅದು ತೆನಿ ಕೊಡೋದಿಲ್ಲ ಸರ್, ಗಿಡ ಬೆಳೆಸ್ತದೆ ಸರ್.
ತೇನಿ ಕೊಡಲ್ಲ. ಹಾಂ
ನಾವು ಕಾಳು ಕಟ್ಟುವ ಹಂತದಲ್ಲಿ ನಾವು ಸೆಟ್ರೈಟ್ ನಮಗೆ DAP 20 20 0 0 13 ಕೊಡೋಕ್ಕಲ್ಲ, ಸೆಟ್ರೈಟು ಆರ್ಗ್ಯಾನಿಕ್ ಪೊಟ್ಯಾಸಿಯಮ್ ಅಂತ ಬಂದವು ಸರ್, ಅವನ್ನೆಲ್ಲ ಕೊಡ್ಬೋದು ಸರ್ ನಾವು.
ಹಾಂ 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 ಸರ್. ಹಾಂ ಹಾಂ.
ಯಾಕಂದ್ರೆ 2 ಚೀಲ ವೀರ್ಯಕ್ಕೆ 2 ಚೀಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ಸರ್ ತೆನೆಕಟ್ಟು ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಸರ್. ಹೌದು
ಎಕರೆಗೆ 15 ಕ್ವಿಂಟಲ್ ಬರುತ್ತೆ, 20 ಕ್ವಿಂಟಲ್ ಬರುತ್ತೆ ಸರ್, 25 ಕ್ವಿಂಟಲ್ ಬರುತ್ತೆ ಸರ್.
ಹೌದು ಸರ್.
ಇನ್ನು 4 ಎಕರೆ ಹೊಲಕ್ಕೆ ಒಂದು 100 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆದಿದ್ದೇನೆ ಸರ್.
4 ಎಕರೆಗೆ ರೀ?
4 ಎಕರೆಗೆ ಒಂದು 100 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆದಿದ್ದೇನೆ ಸರ್.
ಹಾಂ ಹಾಂ
ಒಂದೇ ಸಲ ನಾನು ಗೊಬ್ಬರ ಕೊಟ್ಟಿರೋದು ಕಾಳು ಗೊಬ್ಬರನ.
ಹಾಂ
ನೆಕ್ಸ್ಟ್ ಗೊಬ್ಬರ ಕೊಡುವಾಗ ನಾನು 7 ಚೀಲ ವೀರ್ಯ ಗೊಬ್ಬರ ಮಿಕ್ಸ್ ಮಾಡಿದ್ರೆ 9 ಚೀಲ ಗಟ್ಟಿ ಗೊಬ್ಬರ ಮಿಕ್ಸ್ ಮಾಡೀನಿ ಸರ್.
ಹಾಂ ಹಾಂ ಹಾಂ. ಗಟ್ಟಿ ಗೊಬ್ಬರ ಅಂದ್ರೆ ಯಾವುದು ಸರ್?
ಗಟ್ಟಿ ಗೊಬ್ಬರ ಇದು DAPದ ಸೆಟ್ರೈಟ್ ಅಂತ ಬರುತ್ತೆ ಸರ್, ಕಮ್ಮಿ ರೇಟಿಗೆ ಸಿಗುತ್ತೆ ಸರ್, 450 ರೂಪಾಯಿ.
ಹಾಂ ಹಾಂ ಹಾಂ
ಆಮೇಲೆ ಕಡೆ NPG ಅಂತ ಒಂದು ಬರುತ್ತೆ ಸರ್, ಒಂದು ಪೊಟ್ಯಾಷಿಯಂ ಅಂತ ಬರುತ್ತೆ ಸರ್.
ಹಾಂ ಹಾಂ
ಅಂದ್ರೆ ಇದು ಪೊಟ್ಯಾಷಿಯಂ ಅಂದ್ರೆ ಅದು ಉಸುಕು ಬರ್ತೈತಲ್ಲ, ಅದು ಕಾಸ್ಟ್ಲಿ ಆಗುತ್ತೆ ಸರ್.
ಹಾಂ ಹಾಂ
ಇದ್ರಾಗ ಈ ಗೊಬ್ಬರದಲ್ಲಿ ಪೊಟ್ಯಾಷ್ ಅಂತ ಬರುತ್ತೆ ಸರ್, ಅವು ಕಮ್ಮಿ ರೇಟಿಗೆ ಸಿಗ್ತಾವೆ ಸರ್.
ಹಾಂ
ಅವ್ನು ಯೂಸ್ ಮಾಡ್ಬೇಕು ಸರ್. ವೀರ್ಯ ಗೊಬ್ಬರ ನಾವು ಕಮ್ಮಿ ಯೂಸ್ ಮಾಡ್ಬೇಕು ಕಾಕಟ್ಟ ಹಂತದಾಗ.
ಹಾಂ.
ನಾವು ಮಳೆ ಹೆಚ್ಚಿಗೆ ಆದಾಗ ವೈಟ್ ಕಲರ್ ಆಗ್ತೈತಪ್ಪ ಅಂದಾಗ ನಾವು ಕೊಡ್ಬೋದು ಸರ್.
ಅಂದ್ರೆ ಸಮಯಕ್ಕೆ ತಂದ್ರೆ ಗೊಬ್ಬರ ಬಳಸ್ಬೇಕಂದ್ರೆ
ಯೂರಿಯಾ ಗೊಬ್ಬರ ಕೊಡ್ಬೋದು ಸರ್. ಕಾಳು ಕಟ್ಟ ಹಂತದಾಗ ಏನೈತಲ್ಲ ಸರ್, ನಾವು ಆದಷ್ಟು 2 ಚೀಲ 3 ಚೀಲ ಹೆಚ್ಚಿಗೆ ಗಟ್ಟಿ ಗೊಬ್ಬರ.
ಈ ಸರ್, ಈಗ ಇವು ಧ್ರುವದಿಂದ ಬೀಜ ತಂದ್ರಿ ಸರ, ಆ ಕಂಪ್ನಿ ಬೀಜನ ನೀವು ಬೀಜ ಊರಿದ್ರೆ ಏನ ಸಸಿ ಮಾಡ್ಕೊಂಬಂದ್ ಹಾಕಿದ್ರೆ?
ಇಲ್ಲ ಸಸಿ ನಾವು ಪ್ಯಾಲೇಸ್ನೇ ತರ್ತೇವೆ ಸರ್. ಧ್ರುವ ಕಂಪ್ನಿನೂ ಯೂಸ್ ಮಾಡ್ಬೋದು ಸರ್. ಲಲಿತಾ ಅಂತ ಒಂದು ಬರುತ್ತೆ ಸರ್, ಲಲಿತಾನು ಯೂಸ್ ಮಾಡ್ಬೋದು. ಲಲಿತಾನು ಇದೇ
ಹೈಟ ಬರುತ್ತೆ,
ಕ್ವಾಲಿಟಿ ಬರುತ್ತೆ ಸರ್ ಮಾಲ್.
ಸರ್. ಇನ್ನ ಎಷ್ಟು ವರ್ಷದ ಮಟ್ಟ ಬರ್ಬೋದು ಸರ್ ಇದು ಒಂದು? ಆಮೇಲೆ ಇವು ಸಸಿ ಎಷ್ಟು ಬಿತ್ತು ಒಂದ್ ಸಸಿಗೆ?
ಒಂದು ಸಸಿ 60 ಪೈಸೆ 50 ಪೈಸೆ ಬೀಳುತ್ತೆ ಸರ್ ಅದು. ನಾವು ಇದನ್ನ ಇನ್ನೂ ಈಗ ಇದು ಈಗ ಈಗ ಇದರಲ್ಲಿ ನಾವು ಮಾಸಿಲ್ ಪಡಿಬೇಕಪ್ಪ ಅಂದ್ರೆ ಇನ್ನೂ ಕಮ್ಮಿ ಅಂದ್ರೆ 2-2.5 ತಿಂಗಳು ನಾವು ಮಾಸಿಲ್ ತಕ್ಕೋಬೋದು ಸರ್.
ಇನ್ನೂ 2.5 ತಿಂಗ್ ತಕೋಬೋದ್ರ?
2-2.5 ತಿಂಗಳು ನಾವು ಇದನ್ನ ದೇಖರೇಖೆ ಮಾಡಿದ್ರೆ ಎಣ್ಣೆ ಗೊಬ್ಬರ ನೀಟಾಗಿ ಇದೆಲ್ಲ ಇದೈತೆ ಅಲ್ಲ ಸರ್, ಇದೆಲ್ಲ ಈ ಎಲಿ ಚುಕ್ಕಿ ರೋಗ ಬಂದೈತೆ ಅಲ್ಲ ಸರ್, ಇದೆಲ್ಲ ಉದುರ್ತದೆ ಸರ್.
ಹಾಂ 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 ಸರ್. ಹಾಂ
ಇದು ಉದುರಿ ಮತ್ತೆ ಚಿಗಿತೈತೆ ಸರ್, ಇಲ್ಲೆಲ್ಲ ಚಿಗಿತಿದೆ ಸರ್, ಇದು ಚಿಗ್ತೈತೆ ಸರ್.
ಹಾಂ ಹಾಂ ಚಿಗುರು ಬಂತಲ್ಲ ಸರ್. ಹಾಂ
ಇದಕ್ಕೆ ನಾವು ಸರಿಯಾಗಿ ಈಗ ಇನ್ನೊಮ್ಮೆ ಸ್ಪ್ರೇ ಕೊಟ್ಟು ನಮಗೆ ಬೇಕಪ್ಪ ಅಂದ್ರೆ ನಮ್ದು ಭೂಮಿ ತಾಕತ್ತಿದೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಕೊಟ್ಟರು ಚಿಗುರು ಬರುತ್ತೆ ಸರ್, ಕೊಡದೇ ಇದ್ರು ಚಿಗುರು ಬರುತ್ತೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಈ ಮಣ್ಣಿನಲ್ಲಿ ಈಗ ನಾನು ಕೆರೆ ಮಣ್ಣು ಏರಿದ್ರಿಂದ ತಾಕತ್ತಿದೆ, ಭೂಮಿ ಬೆಳಿತೈತೆ ಸರ್.
ಹಾಂ ಸರ್.
ಅದೇನು not reachable sir.
ಹಾಂ, ಎರಡನೇ ಮಾತಿಲ್ಲ. ಹ್ಞೂ
ವಾರದಲ್ಲಿ 2 ಸಲ ನೀರು ಕೊಡ್ಬೇಕು ಸರ್, ಇನ್ನೊಂದು ಸಲ ನೀಟಾಗಿ ಸ್ಪ್ರೇ ಮಾಡ್ಬೇಕು ಸರ್, ಒಂದು ಟಾನಿಕ್ ಕೊಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಕೊಟ್ಟರೆ ಇನ್ನೂ 2 ತಿಂಗಳು ಹರಿಬೋದು ಸರ್.
ಇನ್ನೂ 2 ತಿಂಗಳು ಹರಿಬೋದು ಸರ್.
ಇಲ್ಲಿ 2 ತಿಂಗಳು ಹರಿಬೋದು ಸರ್. ಇದೆಲ್ಲ ಚಿಗುರು ಇದೆ ಅಲ್ಲ ಸರ್.
ಸರ್, ಎಷ್ಟು ಬರ್ಬೋದು ಬಾಕ್ಸ್ ಸರ್?
ಸರ್ ಇದು ಈಗ ಇದು ಐತಲ್ಲ ಸರ್, ಇದಿಟ್ಟು ಸರಿಯಾಗಿ ಮಾಲ್ ಕುತ್ಕೊಂಡ್ರೆ ವಾರಕ್ಕೆ ಒಂದು 50 ಬಾಕ್ಸ್ ಬರುತ್ತೆ ಸರ್.
ಹ್ಞೂ ಹ್ಞೂ ವಾರಕ್ಕೆ 50 ಬಾಕ್ಸ್ ಸರ್.
ವಾರಕ್ಕೆ 50 ಬಾಕ್ಸ್ ಬರುತ್ತೆ ಸರ್. ನಾವು ಸರಿಯಾಗಿ ಕಾಪು ಕುಂದಿಸ್ಕೊಂಡು ಈಗ ಒಂದು ತಡು ಪೂರ್ಣ ಹರಿದಿದೆ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಒಂದು 40ರಿಂದ 50 ಬಾಕ್ಸ್ ಬಂದಿದೆ ಸರ್. ಇನ್ನೊಂದು ಸ್ವಲ್ಪ ಆ ಕಡೆ ಭಾಗ ಉಳಿದಿದೆ ಸರ್, ಅದು ಸ್ವಲ್ಪ ಆ ಕಡೆ ಭಾಗ ಉಳಿದಿದೆ ಸರ್ ಹರಿಯೋದು.
ಹಾಂ ಸರ್. ಆ ಕಡೆ ಐತೆ ಸರ್. ಹಾಂ ಹಾಂ ಸರ್.
ಮತ್ತೀಗ ನಾವು ಇದನ್ನು ದೇಖರೇಖೆ ಮಾಡಿದ್ರೆ ನಾವು ಮತ್ತೆ 1.5-2 ತಿಂಗಳು ನಾವು ಇದನ್ನು ಇದರಲ್ಲಿ ಮಾಲ್ ತಕ್ಕೋಬೋದು ಸರ್.
ಹಾಂ ಸರ್. ಮತ್ತೆ ಮಾಲ್ ತಕೋಬೋದು ಸರ್.
ಮಾಲ್
ಸರ್, ಯಾವುದೇ ಈಗ ಅಂದ್ರೆ ಈಗ ನೀವು ಧ್ರುವ ಲಲಿತಾ ಅಂದ್ರೆ ಮತ್ತೆ ಯಾವ್ರ ನಿಮಗೆ
ಇಲ್ಲ ಸರ್, ನಮಗೆ ಹೆಚ್ಚಾಗಿ ನಾವು ಪಾರ್ಟಿಸಿಪೇಟೆಡ್ ಮಾಡೋದು ಇಳುವರಿ ಕಾಣೋದು ಸರ ಧ್ರುವ ಬಟ್ಟು ಲಲಿತಾ ಬೀಜದಲ್ಲೇ ನಾವು ಕಂಡಿರೋದು ಸರ್.
ಕಂಡ ಸರ್? ಮಾರ್ಕೆಟ್ಗೆ ಹೋಗ್ತೀರ?
ಮಾರ್ಕೆಟ್ ನಾವು ಲೋಕಲ್ ಸಂತೆ ಹೊಡಿತೇವೆ ಸರ್. ಮಂಗಳವಾರ ಹೊಳಲ್ ಸರ್, ಗುರುವಾರ ಎರಡಗಲಿ ಸರ್,
ಹ್ಞೂ ಸರ್. ಹ್ಞೂ ಸರ್.
ಶನಿವಾರ ಹೂವಿನಡಗಲಿ ಸರ್, ಇವತ್ತು ಭಾನುವಾರ ನಮ್ಮ ಮಗಳಾಗಿದೆ ಸರ್.
ಹ್ಞೂ ಸರ್. ಹಾಂ ಹಾಂ
ತೀರಾ ಅತಿ ಹೆಚ್ಚುವರಿ ನಮಗೆ ಮಾಲ್ ಓವರ್ ಅನ್ಸಕತ್ತಿದ್ರೆ ಡೈಲಿ ಮಾರ್ಕೆಟ್ ಇದೆ ಹೂವಿನಡಗಲಿ ಮಾರ್ಕೆಟ್ ಹೋಗ್ತೀವಿ ಸರ್.
ಹೂವಿನಲ್ಲಿ ಮಾರ್ಕೆಟ್ಗೆ ಬರ್ತೀರಿ ಸರ್. ಮತ್ತೆ ದೂರ ಗುತ್ಲ ಈ ಕಡೆ ಯಾವ್ದಾರ ಸರ್ ರಾಣೆಬೆನ್ನೂರು?
ಇಲ್ಲ ಸರ್, ನಾವು ಇಲ್ಲ ಸರ್, ಮುಂಚೆಲ್ಲ ಹೋಗ್ತಾ ಇದ್ವಿ ಸರ್, ರಾಣೆಬೆನ್ನೂರು ಹೋಗ್ತಾ ಇದ್ವಿ ಸರ್, ದಾವಣಗೆರೆ ಹೋಗ್ತಾ ಇದ್ವಿ, ಮುಂಡ್ರಿಗೆ ಹೋಗ್ತಾ ಇದ್ವಿ ಸರ್.
ಹ್ಞೂ ಹ್ಞೂ
ಈಗ ಇಲ್ಲೇ ನಮ್ಮ ಹೂವಿನಡಗಲಿ ಡೈಲಿ ಮಾರ್ಕೆಟ್ ಇದಾಗಿದೆ ಸರ್.
ಹ್ಞೂ
ನಾವು ಹೆಚ್ಚುವರಿ ಆತಪ್ಪ ಅಂದ್ರೆ ನಮಗಿದು ಸಂತಿಗೆ ನೀಗೊಲ್ದು ಮಾಲ್ ಬಲಿತೈತಿ, ಇದು ಮಾರ್ಕೆಟ್ ಲೆವೆಲ್ ಕಾಕಂತೈತಪ್ಪ ಅಂದಾಗ ಹೆಚ್ಚುವರಿ ಮಾಲ್ ನಾವು ಟೆಂಡರಿಗೆ ಕೊಡ್ತೇವೆ ಸರ್.
ಅಷ್ಟೆ. ಹ್ಞೂ ಸರ್, ಇದ್ರೊಳಗೆ ಹೋಗ್ರಿ ಸರ್, ಎಷ್ಟೈತೆ ತೋರಿಸ್ತ ನಮ್ಮಾರ ನೋಡ್ಲಿ ಎಲ್ಲಾರು. ಹೌದಲ್ರಿ? ನೋಡ್ರಿ, ಅವ್ರು ಹೋದ್ರ ಅವ್ರಷ್ಟ ಹೈಟ್ ಬಂದೈತಿ ಸರ್. ಅಲ್ಲೇ ನಿಂತು ಬಿಡ್ರಿ. ನೋಡ್ರಿ, ಅವ್ರಷ್ಟ ಹೈಟ್ ಬಂದೈತಿ.
ಹೈಟ್ ಬಂದೈತಿ. ಅವ್ರು ಹೇಳ್ತಾ ಇದಾರೆ ಏನಪ್ಪಾ ಅಂದ್ರೆ ನಮ್ಮ ತುಂಬಿನ ಕೆರೆ ಅಂತ ಇಲ್ಲ ನಮ್ಮ ಊರು, ಆ ಊರಿನ ಕೆರೆನ ಮಣ್ಣನ್ನ ನಾವು ಹೂಳೆತ್ತಿದಾಗ ಆ ಹೂಳ ತಂದ ಮಣ್ಣನ್ನ ನಾವು ಒಂದು ಗೇಣವ್ರಿಗೆ ಅಂದ್ರ ನನ್ನ ಹೊಲ್ದಾಗ ಎಷ್ಟು ಬೇಕು ಅಷ್ಟು ಹೆಚ್ಚಿಂದ ಹಾಕಿನ ಅಂದ್ರೆ 1.5 ಲಕ್ಷ ಪದ್ ನಾನು ಅಷ್ಟು ಹೊಲಕ್ಕ ಮತ್ತೆ ಅವ್ರದ್ದು ಮತ್ತೆ ಇಷ್ಟ ಅಲ್ಲ.
3 ಎಕರೆ 35 ಸೆಂಟ್ಸ್ ಇದೆ ಸರ್.
ಅದಿಷ್ಟು 3 ಎಕರೆ 35 ಸೆನ್ಸ್ಗೆ ನಾವು ಏನ್ ಮಾಡಿದ್ವಿ, ಅದನ್ನ ಗೊಬ್ಬರ ಹಾಕೊಂಡ್ವಿ. ಅಂದ್ರೆ ಗೊಬ್ಬರ ಅಂದ್ರೆ ಆ ಮಣ್ಣು ಹೇರ್ಸ್ಕೊಂಡ್ವಿ. ಆ ಮಣ್ಣಿನಿಂದ ಇವತ್ತು ನಾವೇನಂದ್ರೆ ಬರೀ 9 ಸಾಲಿನಲ್ಲಿ 1.5 ಲಕ್ಷ ಆದಾಯ ಅಂದ್ರೆ ಬರೀ ಬದನೆಕಾಯಿ ತಗೊಂಡ್ವಿ. ನಾವು ಬೇರೆ ಬೇರೆ ಬೆಳೆ ಬೆಳೆದಾರ. ಅಲ್ಲಿ ನೋಡಿದ್ರೆ ನೀವು ನೋಡ್ಬೋದು, ಚವಳಿ ಐತಿ, ಆ ಕಡೆ ಅವರೆಕಾಯಿ ಐತಿ, ಆಮೇಲೆ ಇನ್ನೊಂದು ಚಳಾರಿಕಾಯಿ ಐತಿ, ಹೀಗೆ ಹಲವಾರು ಅವ್ರು ಬೆಳೆದಾರ. ನನಗೆ ಇದೇ ಸ್ಪೆಷಲ್ ಅನಿಸ್ತಿಲ್ಲ, ಯಾಕಂದ್ರೆ ಒಬ್ಬ ಮನುಷ್ಯ ಹೋದ್ರ ಅವ್ನ ತಲೆ ಮೇಲೆ ಐತಿ ನೋಡ್ರಿ. ಇಲ್ಲಿ ನೀವು ಎಲ್ಲಿ ಹೋಗ್ತೀರ ಅಷ್ಟು ಹೈಟ್ ಬರುತ್ತೆ. ಒಳ್ಳೆ ಆದಾಯನ ಪಡೆದಿವಿ, ಒಳ್ಳೆ ನಾವು ಬೆಳೆದಿವಿ ಅಂತ ಹೇಳ್ತಾರ. ನೋಡ್ರಿ ಒಂದು ಬಡ್ಡೆ ನೋಡ್ರಿ ಯಾವ ತರ ಐತಿ ಬದ್ನಿಕಾಯಿ, ಈ ತರ ದೊಡ್ಡ ಬದ್ನಿಕಾಯಿ. ಮತ್ತೆ ನಾವ್ ಇದನ್ನ ಒಂದು ಗಿಡನ ಬಿಟ್ಟು ಚಿಗುರು ಬಿಟ್ಟು ಅಂದ್ರೆ ಮತ್ತೆ ನಮ್ಗ ಸುಮಾರು ವಾರಕ್ಕೆ 40 ಬಾಕ್ಸ್ ಅನ್ನ ನಾವು ಹರಿತೀವಿ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ಕಾರ ಸರ್.